ನಮಸ್ತೆ, ಸ್ವಾಗತ ಸುಸ್ವಾಗತ. ಇದು V P kitchen dairies. ನಾನು ವಿಜಯಲಕ್ಷ್ಮಿ ಬಡ್ಗೆ. ಇವತ್ತು ಮಾರ್ವಾಡಿ ಮಂಜುಳಾ ಅಕ್ಕ ಅವ್ರ ಮನೆಗೆ ಬಂದಿದ್ದೀವಿ. ಇವರು ಇವತ್ತು Dudhigatta ಅಂತ ಒಂದು ಊಟಕ್ಕೆ ಮಾಡೋ ಅಂಥ ಒಂದು ಅಡುಗೆನ ತೋರಿಸ್ತಾ ಇದ್ದಾರೆ. ಅವರು ಹೇಗೆ ಮಾಡಿದ್ದಾರೆ, ಯಾವ ಥರ ಮಾಡ್ತಾರೆ ಅಂತ ಬನ್ನಿ ನೋಡೋಣ. Dudhigatta ಮಾಡೋದು ಹೇಗೆ ಅಂತ.
ಒಂದು ಸೌತೆಕಾಯಿ,
ಹ್ಞೂ
ಸ್ವಲ್ಪ ಗೋಧಿ ಹಿಟ್ಟು,
ಹ್ಞೂ
ಸ್ವಲ್ಪ ಜೋಳದ ಹಿಟ್ಟು, ಅಜ್ವಾಯಿನು ಅಜ್ವಾಯಿನು ರುಚಿಗೆ ತಷ್ಟು ತಕ್ಕಷ್ಟು ಉಪ್ಪು, ಹ್ಞೂ ಮೆಂತ್ಯ ಸೊಪ್ಪು.
ಓಂಕಾಳು, ಅಜ್ವೈನು, ಉಪ್ಪು ಹಾಕ್ಕೊಂತೀವಿ. ಮೆಂತ್ಯ ಸೊಪ್ಪು ಒಂದು ಕಟ್ಟೈತಾ? ಎಷ್ಟೈತಿ?
ಒಂದು ಕಟ್ಟು ಒಂದು ಕಟ್ಟು ಮೆಂತ್ಯ ಸೊಪ್ಪು.
ಒಂದು ಕಟ್ಟೈತ್ರಿ. ಆ ಸೋರೆಕಾಯಿ ಇನ್ನೂ ಸಣ್ಣಗೆ ತುರ್ಕೋಬೋದಿತ್ತ, ಅಷ್ಟೇ ತುರ್ಕೊಂಡ್ರೆ ಸಾಕು ಸಾಕಲ್ರಿ?
ಹಾಂ ಅಷ್ಟೇ ಅಷ್ಟೇ ಅಷ್ಟೆ ಸಾಕು, ಅಷ್ಟೇ ಇರಬೇಕು. ಒಣ ಮೆಣಸಿನಕಾಯಿ ಪುಡಿ, ಖಾರದ ಪುಡಿ, ಧನ್ವ ಧನಿಯಾ ಪುಡಿ,
ಪುಡಿ, ಖಾರದ ಪುಡಿ ರೀ. ಹ್ಞೂ ಧನಿಯಾ ಧನಿಯಾ ಪುಡಿ,
ಅರಿಶಿನ ಪುಡಿ, ಹಾಂ ಸ್ವಲ್ಪ ಎಣ್ಣೆ, ಹ್ಞೂ
ಅರ್ಶಿನ ಪುಡಿ, ಸ್ವಲ್ಪ ಎಣ್ಣೆ. ಸೋರೆಕಾಯಿಯಿಂದ ಈ ಥರನೂ ಮಾಡ್ಬೋದು ಅಂತ ನಮಗೆ ಗೊತ್ತಿರಲಿಲ್ಲ.
ಹಾಂ ಹಾಂ ಸ್ವಲ್ಪ ಎಣ್ಣೆ ಮುರಿದು ಮುರಿದು ಆಕೈತಿ,
ನೋಡೋಣ. ಹಾಂ ಹಾಂ ಹ್ಞೂ ಸ್ವಲ್ಪ ಸಾಫ್ಟಾಗಿ ಬರ್ತೈತಿ ಅಂತ ಎಲ್ಲ ಹಾಕ್ಕೊಂಡು ಕಲಸ್ಕೊತೀರಿ.
ಸಾಫ್ಟಾಗಿ ಬರ್ತೈತಿ. ಹಾಂ ಕಲಸ್ಬೇಕು, ಹಿಟ್ಟು ನಾದಬೇಕು, ನೀರು ಹಾಕೋಬಾರ್ದು, ಸ್ವಲ್ಪ ನೀರು ಹಾಕಬೇಕು.
ಹಾಂ, ಕಲಸ್ಕೋಬೇಕಾ?
ಹ್ಞೂ ಮಿದು ಮಿದುವಾಗಿ ಹ್ಞೂ
ಗಟ್ಟಿ ಗಟ್ಟಿ ಆಗೋ ಹಂಗೆ ಮೆದುವಾಗಿ ಕಲಸ್ಕೋಬೇಕು. ಕಲಸ್ಕೊಂಡು ಇದನ್ನು
ಉದ್ದಕ್ಕೂ ಮಾಡ್ಕೋತಾರೆ, ರೋಲ್ ಮಾಡಬೇಕು.
ರೋಲ್ ಮಾಡಿ ಕಟ್ ಮಾಡ್ತೀರಾ?
ಹ್ಞೂ ಹಾಂ ಕಟ್ ಮಾಡ್ತೀವಿ, ಬೇಯಿಸ್ಬೇಕು, ರೋಲ್ ಮಾಡಿ ಬೇಯಿಸ್ಬೇಕು.
ಹಾಂ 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 ಇದು ನಾಷ್ಟಕ್ಕೆ ಪ್ಲಸ್ ಊಟಕ್ಕೆ ಎರಡಕ್ಕೂ ಓಕೆ.
ಆ ಊಟಕ್ಕೆ ಊಟಕ್ಕೆ ಹಾಂ ಊಟಕ್ಕೆ ಮಧ್ಯಾಹ್ನ ಊಟಕ್ಕೆ.
ನಾಷ್ಟಕ್ಕೆ ಏನಲ್ಲ, ಊಟಕ್ಕೆ. ಇದಕ್ಕೆ ಹ್ಞೂ
ಸ್ವಲ್ಪ ಸರಿ ನೀರು ಕೊಡ್ತೀಯಾ?
ಹಾಕಿ ಕಲಸ್ಕೊಳಕತ್ತೀರಲ್ಲ.
ಹ್ಞೂ ಹಾಂ
ನೀವು ಮನ್ಯಾಗ ಏನಾರ ಮತ್ತೆ ಬೇರೆ ಕೆಲಸ ಮಾಡ್ತೀರಾ?
ಮನೆಯಲ್ಲಿ ಕೆಲಸ ಇದೆ, ಕೆಲಸ ಮತ್ತೇನಿಲ್ಲ.
ನೀವು ಮತ್ತೇನಾರ ಸೈಡ್ ಬಿಸ್ನೆಸ್ ಮನ್ಯಾಗ?
ಬಿಸ್ನೆಸ್ ಐತಿ,
ಹಾಂ ಹೇಳ್ರಿ, ನೀವು ಅದೇನು ಮಾಡ್ತೀರಿ ಹೇಳ್ರಿ.
ಬಿಸ್ನೆಸ್ ಐತಿ, ಇದು ಸ್ಟೇಷ್ನರಿ ಸಾಮಾನ್ದು ಬಿಸ್ನೆಸ್ ಐತಿ.
ಹಾಂ, ಮನ್ಯಾಗೆ ಮಾಡ್ತೀರಿ.
ಮನೆ ಮನೆಯಲ್ಲೇ ಮಾಡ್ತೀವಿ,
ಹ್ಞೂ ಖಾಲಿ ಖಾಲಿ ಇರೋ ಟೈಮ್ನಾಗ ಅದನ್ನು ಮಾಡ್ತೀರಿ.
ಅದನ್ನೂ ಮಾಡ್ತೀವಿ, ಇದನ್ನೂ ಮಾಡ್ತೀವಿ, ಎರಡೂ ಮಾಡ್ತೀವಿ.
ಹಾಂ, ಅಡ್ಗೆ ಕೆಲಸನೂ ಮನೆ ಕೆಲಸ ಮಾಡಿಕೊಂಡು ಮನೆಯೆಲ್ಲ ನೋಡಿಕೊಂಡು ನೀವು ಮತ್ತೆ ಸ್ಟೇಷ್ನರಿ ವ್ಯಾಪಾರ ಎಲ್ಲ ಮಾಡ್ತೀರಿ.
ಹ್ಞೂ ಮನೆ ಕೆಲಸ ಮಾಡಿ ಹ್ಞೂ ವ್ಯಾಪಾರನೂ ಮಾಡ್ತೀವಿ.
ಹ್ಞೂ ಒಳ್ಳೇದು ರೀ.
ಹ್ಞೂ
ಚೆನ್ನಾಗಿ ಕಲಸ್ರಿ ಮಂಜುಳಾಕರ.
ಹ್ಞೂ.
ಇದು ಕಲ್ಸೋದು ಆತ್ರಿ ಈಗ ಇದು.
ಹಾಂ, ಮೃದುವಾಗಿ ಆತು ರೀ. ಇನ್ನು ಸಾಫ್ಟ್ ಆತು ರೀ.
ಸಾಫ್ಟಾಗಿ ಕಲಸಿರಿ.
ಇನ್ನು ರೋಲ್ ಮಾಡೋದು ರೀ.
ಹ್ಞೂ ಹ್ಞೂ
ಹಿಂಗೆ ರೋಲ್ ಮಾಡೋದು.
ಅಷ್ಟಿಷ್ಟು ಉದ್ದನ ಇಡ್ತೀರಾ, ಇನ್ನೂ ಕಟ್ ಮಾಡ್ತೀರಾ?
ಹಾಂ, ಉದ್ದು ಇಷ್ಟಿಷ್ಟು ಉದ್ದ ಇಟ್ಟು ಕಟ್ ಮಾಡ್ತೀವಿ, ಪೀಸ್ ಮಾಡ್ತೀವಿ.
ಹ್ಞೂ ಈಗ ನೀರು ಒಲೆ ಮೇಲೆ ನೀರು ಕಾಯಕ್ಕೆ ಇಟ್ಕೊತೀರಾ?
ಹಾಂ ಹಾಂ ನೀರಿಟ್ಟು ಬೇಯಿಸ್ಬೇಕು.
ಹಾಂ, ಆಯಿತು.
ಹ್ಞೂ
ನೀವು ನೀರು ಇಟ್ಕೊಳ್ರಿ ಅಷ್ಟೊತ್ತಿಗೆ ಒಲೆ ಮೇಲೆ, ಇದು ರೋಲ್ ಆಗೋ ಅಷ್ಟೊತ್ತಿಗೆ.
ಹ್ಞೂ ಹಾಂ, ಹಿಂಗೆ ರೋಲ್ ಮಾಡಬೇಕು.
ಹ್ಞೂ.
ಸಾಫ್ಟ್ ಆಯ್ತು.
ಹಾಂ, ಎಣ್ಣೆ ಹಚ್ಚಂಗಿಲ್ಲ ಹಿಂಗೆ.
ಹಾಂ, ಹಿಂಗೆ ಮಾಡಬೇಕು. ಹಾಕು ಇಡ್ತೀನಿ ರೀ.
ಹ್ಞೂ ಬಾಣಲಿ ಇಟ್ಕೊಂಡು ನೀರು ಹಾಕಿ.
ಒಂದು ಒಂದು ಪಾತ್ರೆ ಇಡ್ತೀನಿ ರೀ.
ಹಾಂ, ಪಾತ್ರೆ ಇಡ್ತೀರಾ?
ಹಾಂ, ಅದಕ್ಕೊಂದಿಟ್ಟು ಎಣ್ಣೆ ಹಚ್ಬೇಕು ರೀ.
ಹಾಂ, ಎಣ್ಣೆ ಹಚ್ಚಿರಿ.
ಎಣ್ಣೆ ಸವರ್ಸ್ಬೇಕು ರೀ.
ಹಾಂ ರೀ. ಅದೇ ಹಬೆ ಮೇಲೆ ಬೇಯಿಸ್ಬೇಕು ಇದನ್ನು.
ಹಾಂ, ಉಗಾದ ಮ್ಯಾಗ ಬೇಯಿಸ್ಬೇಕು.
ಹಾಂ
ಹ್ಞೂ.
ಆ ಪಾತ್ರೆ ಹೆಸರು ಹೇಳ್ರಿ ಮಂಜುಳಾಬಾಯಿ.
ಖಮ್ಮನ್ ಪಾತ್ರೆ, ಸ್ಟೀಲಿನ ಪಾತ್ರೆ.
ಹಾಂ, ಕಮಂಡ್ ಪಾತ್ರೆ.
ಹಾಂ, ಇಡ್ಲಿ ಪಾತ್ರೆನೂ ಬರ್ತೈತಿ, ಇದು ಖಮ್ಮನ್ ಮಾಡೋದು ಪಾತ್ರೆನೂ ರೀ.
ಹಾಂ, ಈ ಥರ ಇರ್ತೈತೆ ಅದು.
ಹಾಂ, ಈ ಥರ ಇರ್ತೈತೆ ರೀ. ಇದ್ರ ಮ್ಯಾಗ ಬೇಯಿಸ್ಬೇಕು ರೀ.
ಹಾಂ, ಆಯ್ತು ರೀ, ಆಯ್ತು ರೀ. ಸ್ವಲ್ಪ ಮುಚ್ಚಿಡ್ತೀರಾ?
ಹಾಂ, ಮುಚ್ಚಿಡ್ತೀನಿ ರೀ ಒಂದಿಟ್ಟು.
ಈಗ ಇದೆಲ್ಲ ರೆಡಿ ಆತೇನ್ರಿ ಇದು?
ಹಾಂ ಹಾಂ ರೆಡಿ ಆಯ್ತು ರೀ.
ಇದು ರೆಡಿ ಆಯಿತಾ?
ಹಾಂ, ಇದು ರೆಡಿ ಆಯ್ತು ರೀ. ಇದು ಉಗ ಬಿಸಿ ನೀರು ಆಯ್ತು.
ಹಾಂ ಹಾಂ, ಇದು ಬೆಂದೈತ, ಹಬೆ ಬಂದೈತಲ್ಲ, ಚೆನ್ನಾಗಿ ಕುದಿಯಾಕತ್ತಾವ್ರಿ ನೀರು.
ಹ್ಞೂ ಹಾಂ ಹಾಂ, ನೀರು ಕುದಿಯಾಕತ್ತಾವ ರೀ.
ಹಾಂ,
ಈಗ ಹೀಗೆ ಇಡ್ಬೇಕು ರೀ.
ಹೀಗೆಲ್ಲ ಜೋಡಿಸಿಡ್ಬೇಕ್ರಿ.
ಜೋಡಿಸ್ಬೇಕು ಒಂದು ಒಂದ್ರ ಮ್ಯಾಗ ಒಂದು ಒಂದು ಸೈಡ್ ಸೈಡ್ ಸೈಡ್.
ಹಾಂ, ಅಂಟ್ಕೊಳಂಗಿಲ್ಲಲ್ರಿ ಮ್ಯಾಲೆ ಮೇಲೆ?
ಹಾಂ, ಹಂಗೆ ಅಂಟ್ಕೊಳಂಗಿಲ್ಲ. ಎಣ್ಣೆ ಹಚ್ಚೈತಲ್ಲ, ಅಂಟ್ಕೊಳಂಗಿಲ್ಲ.
ಹಾಂ, ಇದು ಎಷ್ಟು ಒಂದು ಹತ್ತು ನಿಮಿಷ ಬಿಡಬೇಕಾ?
ಹದಿನೈದು ನಿಮಿಷ.
ಹದಿನೈದು ನಿಮಿಷ.
ಹ್ಞೂ
ಚೆನ್ನಾಗಿ ಬೆಂದ್ಕೊಂಡ್ಬಿಡ್ತಾವಲ್ಲ ಎಲ್ಲ?
ಹಾಂ, ಬೆಂದ್ಕೊಳ್ಳ ಹದಿನೈದು ನಿಮಿಷ ಬಿಡ್ಬೇಕು ರೀ.
ಹಾಂ
ಮುಚ್ಚಳ ಹಾಕಿ ಹದಿನೈದು ನಿಮಿಷ.
ಹ್ಞೂ, ಹದಿನೈದು ನಿಮಿಷ ಅದು ಬೇಯ್ಬೇಕದು.
ಹಾಂ,
ಹ್ಞೂ
ಈಗ ಬೆಂದಿಂದ ಕಟ್ ಮಾಡಬೇಕು.
ಹ್ಞೂ ಬೆಂದೈತ ನೋಡ್ತೀರಿ?
ಹ್ಞೂ, ಆಯ್ತು ಬೆಂದ.
ಬೆಂದೈತಾ?
ಹಾಂ ಹ್ಞೂ.
ಹಾಂ, ಆಫ್ ಮಾಡಿರಿ. ತಗೋರಿ, ಮತ್ತೇನು ಮಾಡ್ತೀರಿ ಅದನ್ನ ಈಗ?
ಈಗ ಒಂದು ಪಾತ್ರೆಯಲ್ಲಿ ತೊಗೋತೀನಿ ರೀ.
ಹ್ಞೂ
ಅದನ್ನು ಕಟ್ ಮಾಡ್ಬೇಕು ರೀ.
ಇವನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿರಲ್ಲ ಈಗ, ಮತ್ತೇನು ಮಾಡ್ತೀರಿ ಅದನ್ನು?
ಹಾಂ, ಪಾತ್ರೆಯಲ್ಲಿ ಹಾಕಿದೆ. ಇವು ಪೀಸ್ ಮಾಡ್ಬೇಕು ರೀ.
ಪೀಸ್ ಪೀಸ್ ಮಾಡ್ತೀರಾ?
ಹ್ಞೂ, ಪೀಸ್ ಪೀಸ್ ಮಾಡ್ತೀನಿ.
ಹಾಂ, ತಗೋರಿ, ಪೀಸ್ ಪೀಸ್ ಮಾಡಿರಿ ಹಂಗಾರೆ.
ಇವು ಪೀಸ್ ಮಾಡ್ಬೇಕು ರೀ.
ಸಣ್ಣ ಸಣ್ಣ ಆ ಥರ ಪೀಸ್ ಪೀಸ್ ಮಾಡ್ಕೋಬೇಕ್ರಾ?
ಹಾಂ, ಪೀಸ್ ಮಾಡ್ಬೇಕು ರೀ.
ಈ ಥರ ಪೀಸ್ ಪೀಸ್ ಮಾಡಿ
ಹಾಂ, ಪೀಸ್ ಮಾಡಿ ಒಗ್ಗರಣೆ ಹಾಕ್ಬೇಕು ರೀ.
ಒಗ್ಗರಣೆ ಹಾಕಬೇಕು.
ಹಾಂ,
ಇದಕ್ಕೇನು ಹೇಳ್ತಾರೆ?
ದೂದಿ ಗಟ್ಟ, ಸೌದೆಕಾಯಿ ಗಟ್ಟ ಅಂದ್ರೆ ಸೌದೆಕಾಯಿ ಗಟ್ಟ, ಸೌದೆಕಾಯಿ ಗಟ್ಟ.
ದೂದಿಗಟ್ಟ. ಹಾಂ, ದೂದಿಗಟ್ಟ ಅಥವಾ ಸೋರೆಕಾಯಿ ಗಟ್ಟ.
ಹ್ಞೂ, ಸೌದೆಕಾಯಿ ಗಟ್ಟ.
ಸೋರೆಕಾಯಿ ಪಲ್ಯ, ಸೋರೆಕಾಯಿ ಸಾಂಬಾರು ಮಾಡಿದ್ದು ನಾನು ನೋಡಿದ್ದೆ.
ಹ್ಞೂ,
ಇದು ಈ ಥರ ಮಾಡಿದ್ದು ನಾನು ಇವಾಗ ಫಸ್ಟ್ ಟೈಮ್ ನೋಡ್ತಾಯಿನಿ. ಮತ್ತು ನಾನು ಕೂಡ
ಇದು ಮಾರವಾಡಿ ಟೇಸ್ಟ್ ರೀ ಇದು.
ಮಾರ್ವಾಡಿ ಟೇಸ್ಟ್.
ಹಾಂ, ಟೇಸ್ಟ್ ಹ್ಞೂ ಹ್ಞೂ ಬೇರೆ ಬೇರೆ ಇರ್ತೈತೆ ರೀ.
ಹ್ಞೂ, ನೀವು ಮಾರ್ವಾಡಿರೆಲ್ಲ ಡಿಫ್ರೆಂಟಾಗಿ ಅಡುಗೆ ಮಾಡ್ತೀರಿ. ಹಾಂ, ನೆಕ್ಸ್ಟ್ ಟೈಮು ಏನು ಮಾಡ್ತೀನಿ ಅಂತ ಹೇಳಿರಿ?
ಖಮ್ಮಣ್.
ಎಂತದ್ರಿ?
ಕಮನ್.
ಖಮ್ಮಣ್ ಖಮ್ಮಣ್.
ಖಮಂಡ್.
ಖಮ್ಮಣ್ ಖಮ್ಮಣ್.
ಖಮನ್.
ಹ್ಞೂ, ಖಮ್ಮಣ್, ರವಾ ಖಮ್ಮಣ್.
ಹಾಂ, ರವಾ ಖಮನ್.
ಹ್ಞೂ, ಬಾಂಬೆ ರವಾ ಖಮ್ಮಣ್.
ಆಯಿತು, ನಿಮ್ಗೆ ಯಾವಾಗ ಟೈಮ್ ಸಿಗ್ತೈತೋ ನನಗೆ ಯಾವಾಗ ಟೈಮ್ ಸಿಗ್ತೈತೋ ಅವಾಗ ಮಾಡೋಣ.
ಹಾಂ, ಇದು ಮಾಡ್ತೀವಿ.
ಈಗ ಇದನ್ನು ಇಷ್ಟ ಇದು ನೀವು ಕಟ್ ಮಾಡ್ಕೋರಿ.
ಹಾಂ ಹಾಂ, ಆಯ್ತು ರೀ.
ಇದಾತಲ್ರಿ? ಹಾಂ, ಈಗ ಏನು ಮಾಡ್ತೀರಿ?
ಗ್ಯಾಸ್ ಚಾಲು ಮಾಡಿರಿ, ಒಗ್ಗರಣೆ ಹಾಕ್ತೀವಿ ರೀ.
ಒಗ್ಗರಣೆ ಹಾಕ್ತೀರಾ? ಹಾಂ, ಹಾಕೋರಿ.
ಹಾಂ,
ಹೆಂಗೆ?
ಒಳ್ಳೆ ಎಣ್ಣೆ.
ಹ್ಞೂ,
ಗ್ಯಾಸ್ ಚಾಲು ಆಗಿಲ್ಲ.
ಐತಲ್ಲ. ಇದು ತೊಗೊಂಬಂದು ಒಳ್ಳೆ.
ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕಾ, ಕಮ್ಮಿ ನಡೀತೈತ್ರಿ?
ಮೀಡಿಯಮ್.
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 ಜಾಸ್ತಿನೂ ಬೇಡ, ಕಮ್ಮಿನೂ ಬೇಡ.
ಜ ಕಮ್ಮಿನೂ ಬೇಡ, ಮೀಡಿಯಮ್ ಬೇಕು. ಸಾಸಿವೆ,
ಹ್ಞೂ,
ಜೀರಿಗೆ, ಇಂಗು, ಸಾಕಾಯ್ತಲ್ಲ.
ಹಿಂಗು,
ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು,
ಕರಿಬೇವು ಸೊಪ್ಪು,
ಗ್ಯಾಸ್ ಸಣ್ಣ ಮಾಡ್ರಿ ಒಂದು ಈಟ.
ಅರಿಶಿನ ಪುಡಿ.
ಅರ್ಶಿನ ಪುಡಿ ಹಾಕಿದ್ರಿ.
ಹಾಂ, ಅರಿಶಿನ ಪುಡಿ, ಖಾರದ ಪುಡಿ.
ಹ್ಞೂ, ಇದನ್ನು ಕಟ್ ಮಾಡಿ ಇಟ್ಕೊಂಡಿರಲ್ಲ.
ಹಾಂ, ಪೀಸ್ ಮಾಡಿದ್ದು ಸೇರಿಸ್ಬಿಡು.
ಹಾಂ,
ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ.
ಇಲ್ಲಿ ಮತ್ತೇನು ನೀರು ಹಾಕಿ ಬೇಯಿಸೋದು ಅದೇನು ಇಲ್ಲ, ಇಷ್ಟೇ.
ಹಾಂ, ಏನಿಲ್ಲ, ಇಷ್ಟೇ.
ಅತ್ತ ಹೊರಗಿಡ್ರಿ.
ಹ್ಞೂ, ಆಯ್ತು.
ಎರಡು ನಿಮಿಷ ಮುಚ್ಚಿಡ್ತೀರಾ ಸಾಕಾ?
ಹಾಂ, ಮುಚ್ಚಿ ಮುಚ್ಚಿಡ್ತೀನಿ.
ಹಾಂ, ಇಡ್ರಿ.
ಕಾಲು ಲೀಟರ್ ಮೊಸರು.
ಹಾಂ, ಇದೆಲ್ಲ ಸೇರಿ ಕಾಲು ಲೀಟ್ರ್ ಮೊಸರು ಹಾಕ್ತೀರಿ.
ಮೊಸರು, ಹಾಂ.
ಹ್ಞೂ, ಮತ್ತು ಮಜ್ಜಿಗೆ ಮಾಡ್ಬೇಕ್ರಾ?
ಇದು ಮಜ್ಜಿಗೆ ಮಾಡಬೇಕು. ಹ್ಞೂ,
ಹಾಂ, ಮಾಡ್ಕೊರಿ.
ಸ್ವಲ್ಪ ನೀರು ಹಾಕಬೇಕು.
ಹಾಕಿ.
ಮನ್ಯಾನ ಮೊಸರು ಹುಳಿ ಇರ್ತೈತೆ ರೀ, ಪ್ಯಾಟೆಂದು ಇದನ್ನು ಇರ್ತೈತಿ.
ಹ್ಞೂ,
ಮನಿದು ಹಾಕಿ ಕಡಿ ಮಾಡ್ಬೇಕು ರೀ.
ಹಾಂ, ಕಡೀರಿ ಕಡೀರಿ.
ಎರಡೂ ಮಿಕ್ಸ್ ಮಾಡ್ಬೇಕು ರೀ.
ಮೊಸರನ್ನ ಮಜ್ಜಿಗೆ ಕಡ್ಯಾಕತ್ತೀರಿ ಈಗ?
ಹ್ಞೂ, ಹಾಂ, ಸ್ವಲ್ಪ ಬಿಸಿ ಮಾಡಬೇಕು ಇದು.
ಹೌದೇನ್ರಿ?
ಹ್ಞೂ, ಬಿಸಿ ಮಾಡಬೇಕು.
ಜಾಸ್ತಿ ಬಿಸಿ ಕುದಿಯೋ ಥರ ಮಾಡಬೇಕಾ?
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಎರಡು ನಿಮಿಷ.
ಎರಡು ನಿಮಿಷ ಬಿಸಿ ಮಾಡ್ಕೋಬೇಕು ಅಷ್ಟೇ.
ಹ್ಞೂ, ಅಷ್ಟೆ. ಆಮೇಲೆ ಹಸಿಬೇಳೆ ಹಿಟ್ಟು ಸ್ವಲ್ಪ.
ಹಸಿ ಹಾಂ ಹಸಿ ಬೇಳೆ ಹಿಟ್ಟು ಸ್ವಲ್ಪ ಹಾಕೋಬೇಕ್ರೆ.
ಹಾಂ ಹಾಂ
ಅದು ಹಾಕಿ ಮತ್ತೆ ಕಡಿಬೇಕು.
ಹಾಂ ಕಡಿಬೇಕು.
ಹಿಟ್ಟೆಲ್ಲ ಮಿಕ್ಸ್ ಆಗೋ ಥರ.
ಮಿಕ್ಸ ಮಿಕ್ಸ ಸ್ವಲ್ಪ ಹಾಕ್ಬೇಕು, ಅತಿ ದಪ್ಪನೂ ಅಲ್ಲ, ಅತಿ ತಿಳಿನೂ ಅಲ್ಲ, ಮೀಡಿಯಮ್ ಸೈಜ್.
ಹ್ಞೂ ಹಾಕ್ತೀರಿ.
ಹ್ಞೂ, ರುಚಿಗೆ ತಕ್ಕಷ್ಟು ಉಪ್ಪು,
ಹಾಂ,
ಅರಿಶಿನ ಪುಡಿ,
ಅರ್ಶಿನ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿನ ಪುಡಿ ಹಾಕ್ಕೊಂಡಿರಿ.
ಹಾಂ ಅರಿಶಿನ ಪುಡಿ, ಹಸಿಮೆಣ್ಸಿನ್ಕಾಯಿ.
ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ತೀರಾ?
ಹ್ಞೂ, ಒಗ್ಗರಣೆಯಲ್ಲಿ ಕರಿಬೇ, ಇದು ಹಸಿಮೆಣ್ಸಿನ್ಕಾಯಿ ಇಷ್ಟೇ ಹೀಗೆ.
ಹಸಿಮೆಣ್ಸಿನ್ಕಾಯಿ ಒಂದು ಮೂರು ನಾಲ್ಕು ಹಾಕಿರಿ.
ಹಾಂ, ಮೂರು ಮೂರು ಮೆಣಸಿನ್ಕಾಯಿ
ಮೂರು ಮೆಣಸಿನ್ಕಾಯಿ. ಜಾಸ್ತಿ ಖಾರ ಬೇಕನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು.
ಜಾಸ್ತಿ ಹಾಕ್ಬೋದು. ಒಂದು ಐದು ನಿಮಿಷ ಕುದಿಸಬೇಕು.
ಹಾಂ, ಒಂದು ಐದು ನಿಮಿಷ ಕುದಿಸ್ಬೇಕಾ? ಈಗ ಕುದ್ಬಿಡ್ತಲ್ಲ, ಒಲೆ ಆಫ್ ಮಾಡ್ಕೊಳ್ಳಿ.
ಹಾಂ ಹಾಂ, ಕುದ್ದು ಬಿಡ್ತು. ಆಫ್ ಮಾಡ್ತೀನಿ. ಆಮೇಲೆ ಒಗ್ಗರಣೆ ಹಾಕ್ತೀನಿ.
ಆಯ್ತು, ಒಗ್ಗರಣೆ ಹಾಕ್ಕೊಳ್ರಿ.
ಹ್ಞೂ ಹ್ಞೂ
ಒಗ್ಗರಣೆ ಮಾಡ್ಕೊತೀರಾ?
ಹಾಂ, ಒಂದು ಸ್ಪೂನು ಎರಡು ಸ್ಪೂನು ತುಪ್ಪ. ಹ್ಞೂ, ಒಂದು ಸ್ಪೂನ್ ಆದರೂ ಸಾಕು, ಭಾಳ ಬೇಡ, ಒಂದು ಸ್ಪೂನು.
ತುಪ್ಪ ಹಾಕ್ಕೊಂಡು ಇದಕ್ಕೆ ಈ ಗಟ್ಟಿಗೆ ಬೇಕಿದ್ರೆ ನೀವು ಬೆಳ್ಳುಳ್ಳಿನೂ ಹಾಕ್ಕೋಬೋದು,
ಹಿಂಗೆ. ಹಾಂ, ಇದಕ್ಕೆ ಬೇಕಾದರೆ ರುಚಿಗೆ ಬೇಕಾದರೆ ಬೆಳ್ಳುಳ್ಳಿನೂ ಜಜ್ಜಿ ಹಾಕ್ಬೋದು.
ಬೇಡ ಅಂದರೆ ಬಿಡ್ಬೋದು.
ಬೇಡ ಅಂದರೆ ಸಾಸ್ವೆ, ಜೀರಿಗೆ, ಹಿಂಗು, ಕರಿ ಕಡಿ ಕಡಿಪತ್ತ,
ಜೀರಿಗೆ, ಹಾಂ,
ಸಾಸ್ವೆ.
ಸ್ವಲ್ಪ ಚೆನ್ನಾಗಿ ಒಗ್ಗರಣೆ ಹಾಕಿ ಇದಕ್ಕೆ ಮಿಕ್ಸ್ ಮಾಡಿದರೆ ಅಷ್ಟೇ ರೀ ಇದು.
ಹಾಂ, ಚೆನ್ನಾಗಿ. ಹಾಂ, ಹಿಂಗು ಚಟ್ಪಟ ಅಂತಾರೆ.
ನೀವು ಜಾಸ್ತಿ ಮಾರ್ವಾಡಿ ಅಡುಗೆ ಅಂದರೆ ಇನ್ನೂ ಏನೇನು ಮಾಡ್ತೀರಿ?
ಖಮ್ಮಣು, ಢೋಕ್ಳಾ, ದಾಲ್ ಢೋಕ್ಳಿ ಮಾಡ್ತೀವಿ.
ಹಾಂ ಹಾಂ ಮಾಡ್ತೀರಲ್ಲ, ಆಯ್ತು.
ಹಾಂ ಹ್ಞೂ.
ಆಲ್ಮೋಸ್ಟ್ ಎಲ್ಲನೂ ತುಪ್ಪನೇ ಒಗ್ಗರಣೆ ಹಾಕ್ತೀರ?
ಅಲ್ಲ ಅಲ್ಲ, ಇದಕ್ಕೆ ಒಂದೇ ತುಪ್ಪ, ಉಳ್ಕಿದ್ದೆಲ್ಲ ಎಣ್ಣೆ.
ಹಾಂ
ಕಡಿಗೆ ಒಂದೇ ತುಪ್ಪ, ಗಟ್ಟಾಗೆಲ್ಲ ಎಣ್ಣೆ.
ಹಾಂ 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 ಆದರೂ ತುಪ್ಪ ಜಾಸ್ತಿ ಬಳಸ್ತೀರಿ ನೀವು?
ಕಡಿಮೆ ಅಂತ ಕಡಿಮೆ ಬಿಡ್ರಿಪ್ಪ, ಎಲ್ಲ ತುಪ್ಪ.
ಹಾಂ
ಹಾಂ, ಬಂತು.
ಹಾಂ,
ಹಾಂ,
ಆಯಿತಾ? ಇದು ರೆಡಿ ಆಯಿತಾ?
ಆಯಿತು, ರೆಡಿ ಆಯಿತು. ಕಡಿ ಗ Dudhigatta ರೆಡಿ.
ಹಾಂ,
ಹ್ಞೂ,
ಏನ
ಇವ್ರೇನು ಅಂತಾರೆ ನೋಡಿ.
ಏನ್ರಿ?
ಅದು ಸ್ವಲ್ಪ ವಿಡಿಯೋ ಮಾಡಿ ಅಂತೀನಿ.
ಹ್ಞೂ.
ಹ್ಞೂ.
ಇಷ್ಟು ರೆಡಿ ಆತಲ್ರಿ ಈಗ?
ಹಾಂ, ರೆಡಿ.
ಮತ್ತು ಕಡಿ ರೆಡಿ ಆಯ್ತಲ್ಲ?
ಕಡಿ ಕಡಿ ರೆಡಿ ಐತಲ್ಲ.
ಹಾಂ, ಇಷ್ಟೇ ಅಲ್ರಿ ಮಾಡೋದು?
ಹ್ಞೂ. ಹಾಂ ಹಾಂ, ಈಜಿ ಐತೆ ರೀ ಇದು.
ಮಾಡೋದು ಭಾಳ ಈಸಿ ಐತೆ, ಹೌದಲ್ರಿ?
ಒಂದು ಹತ್ತು ನಿಮಿಷ ಒಳಗೆ ಆಕೈತೆ ರೀ, ಈಜಿ ಐತೆ ರೀ ಭಾಳ.
ಹಾಂ ಹಾಂ, ಆಯಿತು, ತಗೊಳ್ರಿ.
ಹ್ಞೂ ಹ್ಞೂ.
ಹೆಂಗಾಗಿ ಟೇಸ್ಟ್ ಮಾಡಿರಿ ಏನಾರ?
ಟೇಸ್ಟ್ ಮಾಡಿರಿ, ಹಾಂ, ಟೇಸ್ಟ್ ಮಾಡಿರಿ.
ಸ್ಪೂನಿಗೆ
ಹ್ಞೂ.
ಚೆನ್ನಾಗೈತೆ, ಊಟಕ್ಕೆ ಚೆನ್ನಾಗೈತೆ.
ಚೆನ್ನಾಗಿದೆ. ಹ್ಞೂ
ಆಯ್ತು, ಇದನ್ನೆಲ್ಲ ಮಾಡೋದು ಹೇಗೆ ಮಾಡೋದು, ಏನು ಹಾಕೋದು ಅಂತೆಲ್ಲ ತೋರಿಸ್ಕೊಟ್ರು.
ಹ್ಞೂ
ತುಂಬ ಈಸಿ ಮತ್ತು ಟೇಸ್ಟ್ ಆಗೈತಿ. ನೀವು ಕೂಡ ಎಲ್ಲರೂ ಮಾಡಿ ಟೇಸ್ಟ್ ಮಾಡಿ, ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿರಿ. ಹೆಂಗೆ ಬಂತು ಅಂತ ನೀವು ಮಾಡಿ ಟೇಸ್ಟ್ ಮಾಡಿ ನಮಗೂ ಕಮೆಂಟ್ ಮಾಡಿ.
ಹ್ಞೂ.
ಮಂಜುಳಾ ಅವರೇ, ನಿಮಗೆ ತುಂಬ ತುಂಬ ಧನ್ಯವಾದ ಇಷ್ಟೆಲ್ಲ ಮಾಡಿ ತೋರಿಸಿದ್ದಕ್ಕೆ.
ಹಾಂ, ನಮಸ್ಕಾರ ನಮಸ್ಕಾರ. ಹ್ಞೂ.
ನಮಸ್ತೆ.